ಹೆಲೋ, ನಮಸ್ಕಾರ ಎಲ್ಲರಿಗೂ. ನಾನಿವಾಗ ಮತ್ತೊಂದು ಪ್ಲೇಸ್ನ ಎಕ್ಸ್ಪ್ಲೋರ್ ಮಾಡಕ್ಕೆ ಬಂದೀನಿ. ಅದು ಏನಪ್ಪ ಅಂದ್ರೆ ವರ್ಲ್ಡ್ ಪೀಸ್ ಡೋಮ್, ಅಂದರೆ ಜಗತ್ತಿನ ಶಾಂತಿಯುತವಾದ ಗುಮ್ಮಟ. ಬನ್ನಿ ನೋಡೋಣ ಹೇಗಿದೆ ಅಂತ. ಇವರೇ ನೋಡಿ ಈ ಗುಮ್ಮಟನ ಡಿಸೈನ್ ಕನ್ಸೆಪ್ಟ್ ರೆಡಿ ಮಾಡಿದವರು ಪ್ರೊಫೆಸರ್ ವಿಶ್ವನಾಥ್ ಕರಾರ್ಜಿ. ಮೆಟ್ಟಿಲುಗಳ ಮೇಲೆ ಒಳ್ಳೆಯ ಸಂದೇಶಗಳನ್ನು ಬರೆದಿದ್ದಾರೆ. ಇದೇ ಮೇನ್ ಡೋರ್. ಅದರ ಮೇಲೆ ಎಲ್ಲ ಧರ್ಮಗಳ ಚಿಹ್ನೆಗಳನ್ನು ಹಾಕಿದ್ದಾರೆ. ಇನ್ನೊಂದು ಏನಪ್ಪಾ ಅಂದ್ರೆ ನನಗೆ ಇದ್ರ ಒಳಗೆ ಹೋಗಾಕ ಆಗಲಿಲ್ಲ. ಯಾಕಪ್ಪ ಅಂದ್ರೆ ಇವತ್ತಿಲ್ಲಿ ಪುಣೆ MIT ಸ್ಟೂಡೆಂಟ್ಸ್ದ ಫಂಕ್ಷನ್ ಐತಿ. ಅದನ್ನು ಈ ಡೋಮ್ ಒಳಗೆ ಅರೇಂಜ್ ಮಾಡಿದಾರೆ ಅವ್ರು. ಅದ್ರ ಸಲುವಾಗಿ ಇಲ್ಲಿ ನನಗೆ ಟೂರಿಸ್ಟ್ಗೆ ಅಲೌಡ್ ಇಲ್ಲ ಅಂತ ಹೇಳಿದಾರೆ ನನಗೆ. ಇದ್ರ ಒಳಗಿಂದ ಇನ್ನೊಂದು ದಿವಸ ಬಂದ ನಿಮ್ಗೆ ತೋರಿಸ್ತೇನೆ. ಇಲ್ಲಿ ನೋಡ್ಬೋದು ನೀವು, ಈ ಗುಮ್ಮಟದ ನಾಲ್ಕು ಮೂಲೆಗೆ ಈ ಚಾರ್ಮಿನಾರ್ ಟೈಪ್ ಇರುವಂಥ ಸ್ತಂಭಗಳನ್ನು ಹಾಕಿದ್ದಾರೆ. ನಾಲ್ಕು ಮೂಲೆಗೆ ಒಂದೊಂದು ಸ್ತಂಭ ಅದಾವ ಇವು. ಈ ಗುಮ್ಮಟದ ಮುಂದೆ ಪಂಚ ಪಾಂಡವರು ಮತ್ತು ದ್ರೌಪದಿಯು ಸ್ವರ್ಗಕ್ಕೆ ಹೋಗುವಂತಹ ಮೂರ್ತಿ ಕೂಡ ಇಲ್ಲಿವೆ. ಇವಾಗ ಹೋಗೋ ನಡ್ರಿ ಅಂತ ನಾವು ಜ್ಞಾನ ಮಂದಿರ ನೋಡಾಕ. ಇದು ನೋಡಿ ಫ್ರಂಟ್ ಸೈಡ್ ಆಫ್ ಜ್ಞಾನ ಮಂದಿರ. ಈ ಜ್ಞಾನ ಮಂದಿರದ ಮುಂದೆ ಭಗವದ್ಗೀತೆಯ ಶ್ಲೋಕಗಳನ್ನು ಬರೆದು ಹಾಕಿದ್ದಾರೆ ಇಲ್ಲಿ. ಶ್ಲೋಕಗಳನ್ನು ಬರೆದು ಮತ್ತು ಅದ್ರ ಬಗ್ಗೆ ವಿವರಣೆಗಳನ್ನು ಕೊಟ್ಟಿದ್ದಾರೆ.
ಇವಾಗ ನಾವು ಎಂಟರ್ ಆಗಿರುವಂಥ ರೂಮು ಜ್ಞಾನ ಮಂದಿರ. ಇಲ್ಲಿ ಶ್ರೀಕೃಷ್ಣ ಅವರು ಅರ್ಜುನನಿಗೆ ತಮ್ಮ ಸ್ಥಿತಿ ಮತ್ತು ತಮ್ಮ ಕಾರ್ಯಗಳನ್ನು ತಿಳಿಸುವಂತಹ ಚಿತ್ರಗಳನ್ನು ಹಾಕಿದ್ದಾರೆ. ಮತ್ತು ಅವರ ಜೊತೆಗೆ ಅವರು ಶ್ರೀಕೃಷ್ಣನ ರಥನೂ ಕೂಡ ಐತಿ. ಈ ರೂಮ್ ತುಂಬೆಲ್ಲ ಕ್ರಿಯೇಟಿವ್ ಆಗಿರುವಂಥ ಡಿಸೈನ್ಗಳನ್ನು ಮಾಡಿದ್ದಾರೆ. ಮತ್ತು ಇಲ್ಲಿ ಎಲ್ಲ ಧರ್ಮ ಗ್ರಂಥಗಳನ್ನು ಭಗವದ್ಗೀತೆ ಮತ್ತು ಕುರಾನ್, ಬೈಬಲ್, ಇತರೆ ಎಲ್ಲ ಧರ್ಮದ ಕಲ್ಚರ್ ಕೂಡ ವಿವರಣೆಗಳನ್ನು ಕೊಟ್ಟಿದ್ದಾರೆ. The way of life Hindu, the way of life Islam ಅದನ್ನು ಕೂಡ ಇಲ್ಲಿ ಹಾಕಿದರು. ಇದೇ ರೀತಿ ಎಲ್ಲ ಧರ್ಮದ ಚಿತ್ರಗಳನ್ನು ಕೂಡ ಹಾಕಿದರು. ನೀವು ಇಲ್ಲಿ ನೋಡ್ಬೋದು, ಇಲ್ಲಿ ಎಲ್ಲ ಧರ್ಮಗಳನ್ನು ಕೂಡಿಸಿ ಒಂದು ಫೋಟೋವನ್ನು ಹಾಕಿದ್ದಾರೆ ಇಲ್ಲಿ. ಅದರೊಳಗೆ ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್, ಬೌದ್ಧ ಎಲ್ಲ ಧರ್ಮಗಳನ್ನು ಹಾಕಿದ್ದಾರೆ. ಇದು ವೇ ಆಫ್ ಲೈಫ್ ಸಿಕ್ಕಿಸಮ್. ನಾವಿವಾಗ ಎಲ್ಲಿ ಬಂದ್ವಿಪ್ಪ ಅಂದ್ರೆ ಗ್ರಂಥಾಲಯಕ್ಕೆ ಬಂದ್ವಿ. ಈಗ ಐತಿ ನೋಡ್ರಿ ಗ್ರಂಥಾಲಯ. ನಡ್ರಿ ಅಂತ ಒಳಗೆ ಹೋಗೋಣ. ಗ್ರಂಥಾಲಯದ ಸೆಂಟರ್ನ್ಯಾಗ ಸಂತ ತುಕಾರಾಮ್ ಮಹಾರಾಜ್ ಅವರ ಮೂರ್ತಿ ಐತಿ. ಅವ್ರಿಗೆ ಕೈ ಮುಗಿಯುತ್ತಾ ನಡೀರಿ, ಲೈಬ್ರರಿ ಎಕ್ಸ್ಪ್ಲೋರ್ ಮಾಡೋಣ ಅಂತ. ಈ ಲೈಬ್ರರಿ ತುಂಬ ದೊಡ್ಡದೈತಿ ಮತ್ತು ರೌಂಡ್ ಶೇಪ್ನಾಗ ಐತಿ. ಇದು ಟೋಟಲ್ 62,500 ಸ್ಕ್ವೇರ್ ಫೀಟ್ ಐತಿ. ಮತ್ತು ಇಲ್ಲಿ ಸಿಗುವಂಥ ಎಲ್ಲ ಬುಕ್ಸ್ ಧರ್ಮಗಳಿಗೆ ಸಂಬಂಧಪಟ್ಟಿರುವಂಥ ಬುಕ್ಸ್ ಅದಾವ. ಮತ್ತು ಬೇರೆ ತೆರನಾದ ಯಾವುದೇ ಬುಕ್ಸ್ ಇಲ್ಲಿ ನಿಮ್ಗೆ ಸಿಗುದಿಲ್ಲ.
ನಾ ಲೈಬ್ರರಿ ನೋಡ್ಕೊಂತ ಹೊರಗೆ ಬಂದ್ರ ನನ್ನ ಕಣ್ಣಿಗೆ ಬಿದ್ದಿದ್ದ ನಮ್ಮ ವಿಶ್ವಗುರು ಆದಂತಹ ಬಸವೇಶ್ವರ ಅವರ ಮೂರ್ತಿ. ಇದನ್ನ ನೋಡಿ ತುಂಬ ಸಂತೋಷ ಆಯಿತು. ಇಲ್ಲಿ ಬಸವೇಶ್ವರ ಅವರ ಅನುಯಾಯಿಗಳು ಕೂಡ ಅದಾರ ಇಲ್ಲಿ. ಈ ಪ್ಲೇಸ ಎಲ್ಲಿ ಬರ್ತೈತೆ ಅನ್ನೋದ ಹೇಳ್ತೀನಿ. ವಿಡಿಯೋನ ಕೊನೆ ತನಕ ನೋಡಿ ಮತ್ತು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ನಿಮಗೇನು ಅನಿಸ್ತು ಅನ್ನೋದ ಕಮೆಂಟ್ ಮಾಡಿ ತಿಳಿಸಿ. ನೀವು ಈ ಪ್ಲೇಸಿಗೆ ವಿಸಿಟ್ ಮಾಡ್ಬೇಕಂದ್ರೆ ಪುಣೆಗೆ ಬರಬೇಕು. ಪುಣೆದಿಂದ 20 ಕಿಲೋಮೀಟರ್ ದೂರದಲ್ಲಿರುವ ಲೋನೆ ಕಾಳ್ಬೂರ್ ಅನ್ನೋ ಊರಿಗೆ ಬರಬೇಕು. ಅಲ್ಲಿ ಪುಣೆ ಸೊಲ್ಲಾಪುರ್ ರೋಡ್ ಹೈವೇಗೆ ಐತಿದ ಮತ್ತು ಇದು MIT campus ಒಳಗೆ ಐತಿ.